ನೀವು ನೋಡ್ತಾ ಇದ್ದೀರಾ Bidar Veera News Kannada channel.
Baba Saheb Ambedkar ಅವರಿಗೆ, ಬಾಬು ಜಗಜೀವನ್ ರಾಮ್.
ಚಿಟಗುಪ್ಪ ಮಾದಿಗ ದಂಡೋರ ಹೋರಾಟ ಸಮಿತಿಯ ಪದಾಧಿಕಾರಿಗಳ ಆಯ್ಕೆ. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಬುಧವಾರ ಬೀದರ್ ಜಿಲ್ಲಾ ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯ ರಾಜ್ಯ ಕಾರ್ಯಾಧ್ಯಕ್ಷ ಫರ್ನಾಂಡಿಸ್ ಹಿಪ್ಪಳಗಾಂವ್ ಹಾಗೂ ಜಿಲ್ಲಾಧ್ಯಕ್ಷ ವಿಜಯಕುಮಾರ್ ಹಿಪ್ಪಳಗಾಂವ್ ಆದೇಶದ ಮೇರೆಗೆ ತಾಲೂಕಾ ಮಾದಿಗ ದಂಡೋರ ಹೋರಾಟ ಸಮಿತಿಯ ತಾಲೂಕಾಧ್ಯಕ್ಷರಾಗಿ ಲಾಲಪ್ಪ ಎಲ್ ರಾಂಪುರೆ, ಉಪಾಧ್ಯಕ್ಷರಾಗಿ ರಾಜು ಮುಸ್ತರಿ, ಸೀಮೋನ್ ಉಡ್ಬಾಳ್, ಪ್ರಧಾನ ಕಾರ್ಯದರ್ಶಿ ಬಸವರಾಜ್ ಸೊಂಡಿ, ಕಾರ್ಯದರ್ಶಿ ಅರುಣ್ ಇಟ್ಗ, ಖಜಾಂಚಿ ಪುಟ್ಟರಾಜ್ ಇಟ್ಗ, ಕಾರ್ಯಾಧ್ಯಕ್ಷರಾಗಿ ಪ್ರಹ್ಲಾದ್ ಮಾಡ್ಗೋಳ್, ಸಂಘಟನಾ ಸಂಚಾಲಕರಾಗಿ ವಿಠಲ್ ರಾಂಪುರ್, ಸಹ ಕಾರ್ಯದರ್ಶಿಯಾಗಿ ರಾಜ್ಕುಮಾರ್ ಚಾಂಗ್ಲೇರ, ಸಹ ಉಪಾಧ್ಯಕ್ಷರಾಗಿ ಜಯಶೀಲಾ ತಾಳಮಡ್ಗಿ, ಸಲಹೆಗಾರರಾಗಿ ಧನರಾಜ್ ಮುಸ್ತರಿ, ಪದಾಧಿಕಾರಿಗಳಾಗಿ ಬಸವರಾಜ್ ಬೆಳಕೇರ, ರಾಜ್ಕುಮಾರ್ ಮುದ್ನಾಳ್, ಸಂಜುಕುಮಾರ್ ವಳಖಂಡಿ, ಸಂಜು ರಾಂಪುರ್, ಚಂದ್ರಕಾಂತ್ ಮಾಡ್ಗೋಳ್, ಸತೀಶ್ ಇಟ್ಗ, ಶ್ರೀನಿವಾಸ್ ನಿರ್ಣಾ, ಶಂಕರ್ ವಾಲಿ ಮುಸ್ತರಿ, ಪ್ರಶಾಂತ್ ಬೆಳಕೇರ, ರಾಜು ವಳಖಿಂಡಿ, ಉಮೇಶ್ ಬಗ್ದಲ್, ಅಸ್ಕರ್ ಮನ್ನಾಖೇಳಿ, ಪ್ರಕಾಶ್ ಬಗ್ದಲ್, ಅನಿಲ್ ಬಂಬುಳ್ಗಿ, ದಯಾನಂದ್ ರೇಕುಳಗಿ, ವಿನೋದ್ ಮಂಗಲ್ಗಿ, ಯಶವಂತ್ ಮನ್ನಾಖೇಳಿ, ಪಪ್ಪು ಚತ್ತಾರೆ, ರಾಜು ಹುಮ್ನಾಬಾದ್ ಇವರನ್ನ ನೇಮಕ ಮಾಡಿ ಆದೇಶ ಪತ್ರ ನೀಡಿದ್ದರು. ಬಳಿಕ ಮುಂದಿನ ಹೋರಾಟಗಳ ರೂಪುರೇಷೆಗಳ ಪೂರ್ವಭಾವಿ ಸಭೆ ಜರುಗಿತು. ಈ ಸಂದರ್ಭದಲ್ಲಿ ಮಹಾಸಭಾ ಅಧ್ಯಕ್ಷ ರವಿ ನಿಜಾಂಪುರೆ, ಜಿಲ್ಲಾ ಉಪಾಧ್ಯಕ್ಷ ಕಮಲಾಕರ್ ಹೆಗಡೆ, ಬೀದರ್ ದಕ್ಷಿಣ ಅಧ್ಯಕ್ಷ ವೀರಶೆಟ್ಟಿ ಬಂಬುಳ್ಗಿ, ಹುಮ್ನಾಬಾದ್ ಅಧ್ಯಕ್ಷ ಗೋರಖ್ನಾಥ್ ನಿಂಬೂರ್, ದತ್ತು ಕಾಲೇಬಾಗ್ ಮುನ್ನಾಳ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ವರದಿ ರಾಜ್ಕುಮಾರ್ ಆರ್ ಹಡ್ಪದ್, ಬೀದರ್ ವೀರ ನ್ಯೂಸ್, ಚಿಟಗುಪ್ಪ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬು ಜಗಜೀವನ್ ರಾಮ್ ರವರಿಗೆ, ಬಾಬು ಜಗಜೀವನ್ ರಾಮ್ ರವರಿಗೆ, ಮಂದಕೃಷ್ಣ ಮಾದಿಗರವರಿಗೆ, ಮಂದಕೃಷ್ಣ ಮಾದಿಗರವರಿಗೆ ಜೈ ಮಾದಿಗ, ಜೈ ಮಾದಿಗ.
ಈ ಒಂದು ಕಾರ್ಯಕ್ರಮಕ್ಕೆ
ಆದ್ರೆ ಅವರು ಒಳ ಮೀಸಲಾತಿ ಅಡಿದಾಗ ಯಾವ ರೀತಿ ಜಾಬ್ ತಗೋತಾರ, ಆದ್ರ ಒಳ ಮೀಸಲಾತಿ ಅಡಿದಾಗ ಯಾವ ರೀತಿ ಇಂಜಿನಿಯರಿಂಗ್ ಓದ್ತಾರೆ, ಯಾವ ರೀತಿ ಎಂ ಬಿ ಬಿ ಎಸ್ ಓದ್ತಾರ, ಅವ್ರಿಗೆ ಗೊತ್ತೇ ಇಲ್ಲ. ನಾವು ಸಂಘಟನೆ ಕಟ್ಟಿದಾಗ ಮಾತ್ರ ಒಳ ಮೀಸಲಾತಿ ವಿಷಯ ತಿಳಿಸಿ ಹೇಳಿದಾಗ ಅವ್ರು ಅದು ಒಳ ಮೀಸಲಾತಿ ಜಾರಿ ಆದ್ರೆ ಉಪಯೋಗ ಮಾಡ್ಕೋಬೇಕಲ್ಲ. ನಾಳೆ ಒಳ ಮೀಸಲಾತಿ ಜಾರಿ ಇತ್ತು, ರೂಪದ ಒಂದು ಯಾವ್ದೋ ಕಮ್ಯುನಿಟಿ ಹೆಲ್ತ್ ಆಫೀಸರ್, ಡಾಕ್ಟರ್, ಮತ್ತೊಂದು ಮತ್ತೊಂದು ಯಾವ್ದೋ ಒಂದು ಪೋಸ್ಟ್ ಬಿಟ್ಟಾಗ ಅಪ್ಲಿಕೇಶನ್ ಹಾಕಿದ್ರೆ ಎಸ್ ಸಿ ಮಾದಿಗ ಅಂತ ಹಾಕ್ತಾರೆ. ಅದು ಒಳ ಮೀಸಲಾತಿ ನಿಮಗೆ ಒಂದು ಸಪ್ರೇಟ್ ಒಂದು ಕಮಿಟಿ ಇರ್ತದೆ, ನಿಮ್ಗೆ ಅದ್ರಾಗ ಒಂದು ಒಳ್ಳೆ ಅವಕಾಶ ಸಿಗ್ತದೆ ಅನ್ನೋದು ನಿಮ್ಗೆ ಗೊತ್ತಿಲ್ಲ. ಹಂಗಾಗಿ ಅಲ್ಲಿ ಸಂಘಟನೆ ಮಾಡಬೇಕು. ಸಮಾಜಕ್ಕೆ ಒಳ ಮೀಸಲಾತಿ ಅಂದ್ರೇನು, ಈ ಸಮುದಾಯ ಯಾವ ದಿಕ್ಕಿಗೆ ನಡೆದದ, ಸಮುದಾಯಕ್ಕೆ ಯಾವ ದಿಕ್ಕಿಗೆ ನಾವು ತಗೊಂಡು ಹೋಗ್ಬೇಕು ಅನ್ನುವಂಥ ವಿಷಯದಾಗ ಸಂಘಟನೆ ಕಟ್ಟೋದು ಬಹಳ ಅವಶ್ಯಕತೆ ಅಂತ ಲಾಲಪ್ಪನವರಿಗೆ ವೀರಶೆಟ್ಟಿ ಅವ್ರಿಗೆ ಮೊದಲು ಭಾಳ ಭಾಳ ದಿವಸದ ಕೆಳಗೆ ನಾನು ಹೇಳಿದ್ದು. ನಾನು ಆದ್ರ ಇದೇನು ಕೊಳ್ಳ ಪಟ್ಟಿ ಹಾಕೊಂಡಿದೆ ನೋಡ್ರಿ, ಇದು ಸುಮ್ಮನೆ ಮಾಮೂಲಿ ಪಟ್ಟಿ ಇಲ್ರಿ. ಇದು ಪಟ್ಟಿ ತಗೊಂಡು ನೀವು ಪಿ ಎಸ್ I ಹೋಗ್ರಿ. ನೀವು ನೀವು ಕಾಮನ್ ಯಾವ್ದಾರ ಒಂದು ಪಕ್ಷದ ಪಟ್ಟಿ ತಗೊಂಡು ಹೋಗ್ರಿ ನೀವು. ಆ ಏನಂದ್ರೆ ಆಯ್ತು, ಈಗ ನೀವು ಬಿಜೆಪಿ ತಗೊಂಡು ಹೋಗ್ರಿ ನೀವು, ಕಾಂಗ್ರೆಸ್ ಜಾರಿ ಕೇಳ್ತಾರ ಅವ್ರು. ಸರ್ಕಾರ ಕಾಂಗ್ರೆಸ್ ದವ್ರದ, ಬಿಜೆಪಿ ಸರ್ಕಾರ ಇರ್ಲಿ ಕಾಂಗ್ರೆಸ್ ದವ್ರು ಹೋಗ್ಲಿ, ಆಯ್ತಾಯ್ತು ನೋಡರಿ ಹೇಳರಿ ಕೇಳರಿ ಅಂತಾರೆ. ಫಸ್ಟ್ ಆಕ್ಷನ್ ತಗೊಳಕ್ಕಿಂತ ಮುಂಚೆ ಅಲ್ಲಿ ಸಂಬಂಧಪಟ್ಟ ಆ, ಯಾವ ಪಕ್ಷದ ರಾ- ಸರ್ಕಾರ ಇರ್ತದ ಅವ್ರಿಗೆ ಕೇಳಿದ ಮೇಲೆ ಅವ್ರ ಮುಂದಿನ ಆಕ್ಷನ್ ತಗೋಬೇಕಾಗ್ತದೆ. ಅದೇ ನೀವು ಸಂಘಟನೆ ಲೋಗ ಹಾಕೊಂಡು ಹೋಗ್ರಿ, ಪಿ ಎಸ್ I ಇರಲಿ, ತಹಸೀಲ್ದಾರ್ ಇರಲಿ, ಡಾಕ್ಟರ್ ಇರಲಿ, ಮತ್ತೊಬ್ಬರು ಇರಲಿ ಮತ್ತೊಬ್ಬರು ಇರಲಿ, ಆಯ್ತು ಇದು ನಾವು ಮಾಡ್ತೇವೆ, ಇಲ್ಲ ನೀವು ಮಾಡಲಿಲ್ಲ ಅಂದ್ರೆ ನಾವು ಹೋರಾಟ ಮಾಡ್ತೇವೆ ನಾವು ಹೇಳಿದ್ರೆ ಇಲ್ಲ ಕಂಪಲ್ಸರಿ ಮಾಡ್ಕೊಡ್ತೇವೆ ಅಂತ ಹೇಳೋದು. ಇಂಥ ಒಂದು ಶಕ್ತಿ ಸಂಘಟನೆ. ಈ ಸಂಘಟನೆ ಜವಾಬ್ದಾರಿ ನೀವು ಹೆಗಲ ಮೇಲೆ ಹಾಕೊಳ್ಳುತ್ತೀರಿ ಅಂತ ಅಂದ ತಕ್ಷಣ ನೀವು ಇದರಿಂದ ಯಾವ್ದಾರ ಒಂದು ಆಫೀಸ್ ಹೋಯ್ತೇವೆ, ಮತ್ತೊಂದು ಮತ್ತೊಂದು ನಮ್ಗೆ ಏನಾರ ಒಂದು ಕೆಲಸ ಆಗ್ತದ, ನಾಳೆ ಒಂದು ಜಾಬ್ ಆಗ್ತದ, ನಮ್ಮದು ಅಣ್ಣ ತಮ್ಮರಿಗೋ ಅಥವಾ ಅಣ್ಣನ ಮಗನಿಗೋ ಮತ್ತೊಬ್ಬರಿಗೆ ಮತ್ತೊಬ್ಬರಿಗೆ ಹಾಸ್ಟೆಲ್ ಹಾಕೊಂಡು ಅಂದ್ರೆ ನಾ ಇದು ಹಾಕೊಂಡು ಹೋದ್ರೆ ಅದು ಆಗ್ತದ ಅಂತಂದ್ರೆ ತಪ್ಪು. ನೀವು ಸಂಘಟನೆಗೆ ದುಡಿಬೇಕು, ಒಳ ಮೀಸಲಾತಿಗೆ ದುಡಿಬೇಕು. ಮಂದಕೃಷ್ಣ ಮಾದಿಗ ಅವರು, ಬಿ ನರಸಪ್ಪ ದಂಡರವರಾಗಲಿ, ರಾಜ್ಯ ಕಾರ್ಯಾಧ್ಯಕ್ಷ ಪರಂಡಿ ಸಿಪ್ಪಳಗವರ ಆದೇಶದ ಮೇರೆಗೆ ನೀವು ಕೆಲಸ ಮಾಡಬೇಕಾಗ್ತದೆ ಹೊರತು ನೀವು ಯಾವುದೇ ಒಂದು ಲೆಟರ್ ನಿಮ್ಮ ಕೈಯಾಗ ಆದ ತಕ್ಷಣ ಗಾರ್ಡನ್ ಗೀಸು ನೀವು ಹೋಗಿ ಎಲ್ಲರೂ ಒಂದು ಕೊಟ್ಟು ಕೊಟ್ಟು ಅಲ್ಲಿ ನಾವು ರೋಡ್ ಕಾಲ್ ಮಾಡ್ತೇವೆ ಅಂತಂದ್ರೆ ಮಾದಿಗ ದಂಡದಾಗ ಅದು ಇಲ್ಲ ಅಂತಾರೆ. ಯಾರು ಮಾಡಿದ್ರೆ ಇಮಿಡಿಯೇಟ್ ಆಗಿ ತೆಗೆದು ಬಿಡ್ಸಕ್ಬೇಕಾಗ್ತದೆ. ನಾ ಜಿಲ್ಲಾಧ್ಯಕ್ಷನಿದ್ರೆ ನಾ ಯಾವುದೇ ಒಂದು ಆಫೀಸ್ಗೆ ಹೋಗಲ್ಲ ನಾನು.